ಶನಿವಾರ ಸಂತೆಯಿಂದ ದುಂಡಳ್ಳಿ ಮಾರ್ಗವಾಗಿ ಯಸಳೂರಿಗೆ ತಲುಪುವ ಸುಮಾರು 6 ಕಿಲೋಮೀಟರ್ ರಸ್ತೆಯನ್ನು ಅಭಿವೃದ್ಧಿ ಮಾಡುವ ಹಿನ್ನೆಲೆಯಲ್ಲಿ ಅರಣ್ಯ ಇಲಾಖೆ ರಸ್ತೆ ಬದಿ ಇರುವ ಮರಗಳನ್ನು ತೆರವುಗೊಳಿಸದೇ ಇರುವುದರಿಂದ ಸಾರ್ವಜನಿಕರು ಶನಿವಾರ ಪ್ರತಿಭಟನೆ ನಡೆಸಿದರು. ನಾವು ಅನೇಕ ವರ್ಷಗಳಿಂದ ಸಮಸ್ಯೆ ಎದುರಿಸ್ತಾ ಇದ್ದೇವೆ, ಪರಿಹಾರ ನೀಡಲು ಹಿಂದೇಟು ಹಾಕಿರುವುದು ದುರಂತ ಅಂತ ಶನಿವಾರ ಸಂತೆ ಗ್ರಾಮ ಪಂಚಾಯಿತಿ ಸದಸ್ಯ ರಘು ಎನ್ಎಸ್ ಹೇಳಿದ್ದಾರೆ.
ಅಧಿಕಾರಿಗಳಿಗೆ, ಅರಣ್ಯ ಅಧಿಕಾರಿಗಳಿಗೆ, ನಮ್ಮ ತಾಳ್ಮೆಯನ್ನು ಪರೀಕ್ಷಿಸುತ್ತಿರುವ ಅರಣ್ಯ ಅಧಿಕಾರಿಗಳಿಗೆ.
ಈಗ ಒಂದು ಲೆಕ್ಕ ಹಾಕೊಳ್ಳಿ, ತಪ್ಪೆಲ್ಲಾಗಿದೆ? ಇದು DPR ಆದಾಗ ಏನಾಯ್ತು? ಡಿಸ್ಟಿಕ್ ರೋಡ್ ಅಂತ DPR ಆಗಿದೆ. ನಮ್ಮ ಹತ್ರ ಇದಕ್ಕೆ ಕಾಪೀಸ್ ಅಗ್ರಿಮೆಂಟ್ ಅಲ್ಲಿ DPR ಆಗಿರೋದು ಡಿಸ್ಟಿಕ್ ರೋಡ್. ಈಗ ಯಾಕೆ ಸ್ಟೇಟ್ ಹೈವೇ ಅಂತ ಬಂತು?
ಅಪ್ಗ್ರೇಡೇಷನ್ ಮಾಡಿದ್ದಾರೆ ಸರ್, ಮಾಡೋದು ನೆಕ್ಸ್ಟ್ ಅದು ಅಲ್ಲ, ಅದಾಯ್ತು.
ಅಪ್ಗ್ರೇಡೇಷನ್ ನೆಕ್ಸ್ಟ್ ಅಲ್ಲ ಸರ್, ಮಳೆ ಮಗ ಹುಟ್ಟಿದ ಮೇಲೆ ಗಂಡ ಏನಂತ ನೋಡೋಣ. ಈಗ ಮಗ ಹುಟ್ಟ ಗಂಟ ಜಸ್ಟ್ ನಾವು MDR ತಾನೆ, MDR ಆಗಿದೆ ಅಲ್ವಾ?
ಅದು MDR ಆಗಿದೆ, MDR ಆಯ್ತು, ಏನಾಯ್ತು ಅದಕ್ಕೆ ಏನು ಅಮೌಂಟ್ ಇಟ್ಟಿದ್ದೀವಿ ನಾವು ದುಡ್ಡು ಅದಕ್ಕೆ ಇಷ್ಟು ಕಟ್ಟಿಂಗ್ಸ್ ಅಂತೇಳಿ
ಅದೇ ನಮಗೆ ಸಮಸ್ಯೆ ಈಗ ಅವರು ನಿಮ್ಮ ಮೇಲೆ ಹೇಳೋದು, ನೀವು ಅವ್ರ ಮೇಲೆ ಹೇಳೋದ್ರಿಂದ ಸಮಸ್ಯೆ ಈಗ ಆಗಿದೆ, ಉದ್ಭವ ಆಗಿದೆ. ಈಗ ರೇಂಜರ್ ಮೇಡಮ್ ಈಗ ರೀಸೆಂಟ್ ಆಗಿ ಬಂದು ಅವರಿಗೆ ವಿಚಾರ ಗೊತ್ತಿಲ್ಲ, ಹಿಂದೆಯಿಂದ ಹಾಗಂತ ಆದಂತ ವಿಚಾರಗಳೀಗ 14 ಲಕ್ಷ ರೂಪಾಯಿ ಕಟ್ಟಿದ್ದಾರೆ ಅಂತ. ಈಗ 74 ಲಕ್ಷ ಕಟ್ಟಕ್ಕೆ ನೀವು ಒಪ್ಕೊಂಡಿದ್ದೀರಾ?
ನಾವು ಪ್ರಸ್ತಾವನೆ ಸಲ್ಲಿಸಿದ ಸರ್ಕಾರಕ್ಕೆ.
ಪ್ರಸ್ತಾವನೆ ಸಲ್ಲಿಸಿ ನಾವು ಸಾಯದ ಈಗ ಹಾಗಾದ್ರೆ?
ಅಲ್ಲಿವರೆಗೆ
ಈಗ
ಎಷ್ಟು ಅನಾಹುತಗಳು
ಒಂದ್ ನಿಮಿಷ, ಅಲ್ಲ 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 ಅಲ್ಲ
ನೀವು ಹೇಳ್ದಾಗೆ ನಾವು ಮಾಡಿದ್ವಿ.
ಅದಲ್ಲ, ಅದಾದ್ರೂ ಈಗ 74 ಲಕ್ಷ ರೂಪಾಯಿ ವಿಚಾರ ಇದು.
ರಘುಣ ರಘುಣ ಮುಂದೆ ಟಿಪ್ಪರ್ ಬಿಟ್ಬಿಟ್ಟು ಬೈಕಲ್ಲಿ ಎರಡು ಕರ್ಕೋಬೇಕು, ಎರಡು ತಿರುಗಿ ಗೊತ್ತಾಯ್ತಾ?
ಯಾರ ತಲೆ ಕೆಡಿಸ್ಕೊಂತಾರೆ? ಅದ ನಾಳೆ PL ಹೈಕೋರ್ಟಿಗೆ ಅಷ್ಟೇ, ಇನ್ನೇನಿಲ್ಲ.
ಏನ ಧೂಳು ಎದ್ದು ಬಿಟ್ರೆ ಎಂತದ್ದು
ಹೈಕೋರ್ಟ್ PL ಹಾಕಿದ್ರೆ ಎಲ್ಲ ಬರ್ತಾರೆ.
ಟಿಪ್ಪರ್ ಬಿಟ್ಬಿಟ್ಟು ಮುಂದೆ ಹಿಂದೆ ತಿರುಗಿ ಅಂತ ಬೈಕಲ್ಲಿ ಕಳ್ಸಿದ್ರೆ ಸರಿ ಆಗ್ತದೆ. ಹೋಗೋದ್ರಲ್ಲಿ ಗಂಟ.
ಏನ್ ತಿರ್ಗಾಡಂಗಿಲ್ಲ. ಎಷ್ಟು ಈಗ ಐದಾರು ಜನಕ್ಕೆ ಆಗ್ಲೇ ಟಿಬಿ ಸ್ಟಾರ್ಟ್ ಆಗಿದೆ.
2000
ನೀರಿಲ್ಲ ಈಗ, ಪೂರ್ತಿ ಪೈಪ್ ಹೋಯ್ತು.
ಧೂಳಿಂದ ಟಿಬಿ ಸ್ಟಾರ್ಟ್ ಆಗಿದೆ ಈಗ 2-3 ಜನಕ್ಕೆ.
ಆಸ್ತಮಾ, TB.
Asthma ಆಗಿದೆ.
ಅಂದ್ರೆ ಏಜ್ಡ್ ಇರೋರು, ವಯಸ್ಸಾದವ್ರು ಇರೋದು.
ಇದನ್ನ ಯಾರು ಅವರು ವಹಿಸ್ಕೊಳ್ತಾರ ಆರೋಗ್ಯನ?
ತಿರ್ಗಾಡೋದಿರ್ಲಿ, ವಾಸ ಇರೋರ್ ಕಥೆಯಲ್ಲಿ.
ಹಾ.
2-3 ದಿನ ಆಗುತ್ತೆ ನಮ್ಮ ಲೆಟರ್ ಕರೆಸ್ಪಾಂಡೆನ್ಸ್ ಆಗಕ್ಕೆ. ಅವರು ನಾವು ಕಳಿಸಿದ ಕೂಡಲೇ
ಲೆಟರ್ ಕರೆಸ್ಪಾಂಡೆನ್ಸ್ ಆದ ತಕ್ಷಣನೇ ನಾವು ನಮ್ಮ DCF cutting permission ಕೊಡ್ತಾರೆ ಇಮಿಡಿಯೇಟ್ ಆಗಿ. ಅದ ನಂತರ.
ಈಗ ಅದು ನಮ್ಗೆ ಜಂಟಿ ಹೇಳಿಕೆ ಕೊಟ್ಟು ಬಿಡಿ, ನಮ್ಗೆ ಜಂಟಿ
ಆಯ್ತು, ಅದೇ
ರೈಟಿಂಗ್ ಕೊಡಿ, ರೈಟಿಂಗ್.
ಅಲ್ಲ ಅಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ, ದಯವಿಟ್ಟು ಪ್ಲೀಸ್ ಪ್ಲೀಸ್ ತಡಿ.
ಈಗ ಅದನ್ನ ಬರ್ಕೊಟ್ರೆ ಆಯ್ತು.
ಈಗ ನೀವು ಜಂಟಿಯಾಗಿ ಆಯ್ತು, ನಮಗೆ ಬೇಕಾದ್ರೆ 3 ದಿವಸ ಬೇಡ, 5 ದಿವಸ ಟೈಮ್ ತಗೊಳ್ಳಿ. ಯಾಕೆಂತಂದ್ರೆ ನಮಗೂ ಗೊತ್ತಾದ ಪ್ರೋಸೆಸ್ ಆಗಬೇಕಾಗುತ್ತೆ. ನೆಕ್ಸ್ಟ್ ಸಾಟರ್ಡೆ ಗಂಟೆ ಟೈಮ್ ತಗೊಳ್ಳಿ. ಜಂಟಿ ಹೇಳಿಕೆ ನಮ್ಮ ರೈಟಿಂಗಲ್ಲಿ ಕೊಡಿ, ರೆಡಿ ಮಾಡಿ ನಾವು ಕೊಡ್ತೀವಿ. ಅದು ಮರಗಳನ್ನ ಪ್ರಸ್ತಾವನೆ ಕಳಿಸಿ ಮರಗಳನ್ನ ತೆರವುಗೊಳಿಸ್ಕೊಡ್ತೀವಿ ಅಂತ ನಮಗೆ ಜಂಟಿ ಹೇಳಿಕೆ ಕೊಟ್ಟುಬಿಡಿ, ನಾವು ವಾಪಸ್ ತಗೊಳ್ತೀವಿ. ಇಲ್ಲ ಅಂತ ಹೇಳಿದ್ರೆ ನಾವು ಶನಿವಾರ ಸಂತೆ ಯಸಳೂರು ಖ್ಯಾತೆ ತಲುಪುವಂಥ ರಸ್ತೆಯನ್ನ 2022ನೇ ಇಸ್ವಿನಲ್ಲಿ ಇದಕ್ಕೆ ಚಾಲನೆ ಕೊಟ್ಟಾಗಿತ್ತು. ಚಾಲನೆ ಕೊಟ್ಟಾಗಿ ಅದು ಟೆಂಡರ್ ಆಗಿ ಅಗ್ರಿಮೆಂಟ್ ಎಲ್ಲ ಆದರೂ ಸಹ ವೈಡ್ನಿಂಗ್ ಎಲ್ಲ ಆದರೂ ಇಲ್ಲಿವರೆಗೆ ಕೆಲಸಗಳನ್ನ ಕಾಮಗಾರಿ ಮಾಡಿಲ್ಲ. ಅದನ್ನ ವೈಡ್ನಿಂಗ್ ಮಾಡಿದರೆ ತುಂಬಾ ಧೂಳು ಎಲ್ಲ ಆ ಕಡೆ ಆಸ್ತಿ ಮನೆಗಳಿಗೆಲ್ಲ ಧೂಳಾಗ್ತಾ ಇದೆ.
ನಿವಾಸಿ ನಮ್ಮ ಈಗೇನು ರಸ್ತೆ ಮಾಡ್ತಾ ಇರೋದು ಸ್ವಾಗತಾರ್ಹ. ಆದರೆ ಈ ಸರ್ಕಾರದಿಂದ ಕೊಟ್ಟಂತ ಏನು ಅನುದಾನ ಇರ್ಬೋದು, ಅದನ್ನ ಗ್ರಾಮಸ್ಥರಿಗೆ ಮತ್ತೆ ಸಾರ್ವಜನಿಕ ತಲುಪಿಸುವಲ್ಲಿ ಈ ಅಧಿಕಾರಿಗಳು ವಿಫಲರಾಗಿದ್ದಾರೆ ಅಂತ ಹೇಳ್ತೀವಿ. ಯಾಕಾಗಿ ಇಷ್ಟು ದಿವಸದವರೆಗೂ ಇಲ್ಲಿ ಬೇಕಾಗಿರ್ಲಿಲ್ಲ. 22ರಿಂದ ಬಂದಿದ್ದಂತ ತುಂಡು ರಸ್ತೆಗಳನ್ನೇ ಮಾಡಲಿಲ್ಲ ಅಂದ್ರೆ ಇವರುಗಳು ಹೈವೇಗಳನ್ನ ಹೇಗೆ ಮಾಡ್ತಾರೆ ಅನ್ನೋದು ಯೋಚನೆ ಮಾಡ್ಬೇಕಾಗುತ್ತೆ. ಹಾಗೂ ಈ ನಾವು ರಸ್ತೆ ಅಕ್ಕಪಕ್ಕದಲ್ಲಿ ಮರಗಳನ್ನ ಕಡಿದಲ್ಲೇ ತುಂಬಾ ತೊಂದರೆ ಆಗಿದ್ದು ಮತ್ತು ಆ ಧೂಳುಗಳಿಂದ ಕೆಲವು ಗ್ರಾಮಸ್ಥರಿಗೆ ಅಸ್ತಮ ಆಗುತ್ತೆ. ಇನ್ನು ಟೂ ವೀಲರ್ ಓಡಾಡೋರಂತೂ ತೊಂದರೆ ಆಗ್ತಾ ಇರೋದ್ರಿಂದ.
ಸುಬ್ರಹ್ಮಣ್ಯ ಅಂತ ದುಂಡಹಳ್ಳಿ ಗ್ರಾಮದ ನಿವಾಸಿ. ನಮ್ಮಲ್ಲಿ ಈಗ 2023ರಿಂದ ರಸ್ತೆ ಕಾಮಗಾರಿ ಅಂತ ಶುರು ಮಾಡಿದರು. ಈಗ ನಮ್ಮಲ್ಲಿದ್ದ ತೋಟದ ಬೇಲಿಗಳನ್ನು ಕಿತ್ತಾಕಿ ಈಗ ನಮ್ಮ ತೋಟ ಬೇಲಿ ಇಲ್ಲ. ಈಗ 2 ವರ್ಷದಿಂದ ಅದ್ರ ಈ ಕೆಲಸ ಶುರು ಮಾಡಿ ಸ್ಟಾರ್ಟ್ ಮಾಡಿ ಇನ್ನೂ ಏನು ಕೆಲಸ ಪೂರ್ತಿ ಆಗಿಲ್ಲ. ಇದ್ರ.